ಬದುಕಿನ ಇಳಿ ಸಂಜೆ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಹಲವು ತಲ್ಲಣ, ಚಿಂತೆ, ಉದ್ವೇಗ, ಆತಂಕಗಳ ಗೂಡಾಗಿ ಮೂಕರೋಧನೆಯಾಗಿ ಕಾಡುತ್ತಿರುತ್ತದೆ. ಇದೇ ತಿರುಳನ್ನು ಸತ್ವವಾಗಿಸಿಕೊಂಡು ಹಿರಿಯ ಸಾಹಿತಿಗಳಾದ ಎಂ ಜಿ ಕಾವೇರಮ್ಮ ಅವರು ತಮ್ಮ ಇಳಿ ವಯಸ್ಸಿನಲ್ಲಿ ಬರೆದಂತಹ ಒಂದು ಭಾವಪೂರ್ಣ ಗೀತೆ. ಈ ಗೀತೆಯನ್ನು ಸುಳ್ಯದ ಹೆಸರಾಂತ ಗಾಯಕರಾದ ಕೆ ಆರ್ ಗೋಪಾಲಕೃಷ್ಣ ಅವರು ರಾಗ ಸಂಯೋಜಿಸಿ ಶಿವರಂಜಿನಿ ರಾಗದಲ್ಲಿ ಹಾಡಿದ್ದಾರೆ. ಬನ್ನಿ, ಈ ಗೀತೆಗೆ ಕಿವಿಯಾಗುತ್ತಾ ಭಾವಪೂರ್ಣ ಸಾಲುಗಳನ್ನು ಎದೆಗಿಳಿಸಿಕೊಳ್ಳೋಣ.
ಆ ಆ ಚಿಂತೆ ಏಕೆ ಕಾಡುತ್ತಿರುವೆ ಅಂತರಂಗದಲ್ಲಿ ಕುಳಿತು, ಚಿಂತೆ ಏಕೆ ಕಾಡುತ್ತಿರುವೆ ಅಂತರಂಗದಲ್ಲಿ ಕುಳಿತು, ಶಾಂತಿಯನ್ನು ಕದಡುತ್ತಿರುವೆ ಮಾತು ಹೊರಡಲಲ್ಲದು, ಚಿಂತೆ ಏಕೆ ಕಾಡುತ್ತಿರುವೆ. ಮನವು ಕರಗಿತೆಂದು ಹೋದೆ ಕಣ್ಣ ನೀರ ಒರಸಲೆಂದು, ಮನವು ಕರಗಿತೆಂದು ಹೋದೆ ಕಣ್ಣ ನೀರ ಒರಸಲೆಂದು, ತನುವು ಸುಡುವ ಬೆಂಕಿಯಾಗಿ, ತನುವು ಸುಡುವ ಬೆಂಕಿಯಾಗಿ ಅದುವೇ ಹೊರ ಹೊಮ್ಮುತ್ತೀಗ, ಚಿಂತೆ ಏಕೆ ಕಾಡುತ್ತಿರುವೆ ಅಂತರಂಗದಲ್ಲಿ ಕುಳಿತು, ಅಂತರಂಗದಲ್ಲಿ ಕುಳಿತು. ಆಡಲಾರೆ ತೋಡಲಾರೆ ಮನದ ದುಗುಡ ಕಳೆಯಲಾರೆ, ಆಡಲಾರೆ ತೋಡಲಾರೆ ಮನದ ದುಗುಡ ಕಳೆಯಲಾರೆ, ಕಣ್ಣು ಕಟ್ಟಿದಂತೆ ಸುತ್ತ ಮುತ್ತ ಕತ್ತಲಾಗಿಹುದು, ಕಣ್ಣು ಕಟ್ಟಿದಂತೆ ಸುತ್ತ ಮುತ್ತ ಕತ್ತಲಾಗಿಹುದು, ಚಿಂತೆ ಏಕೆ ಕಾಡುತ್ತಿರುವೆ ಅಂತರಂಗದಲ್ಲಿ ಕುಳಿತು, ಅಂತರಂಗದಲ್ಲಿ ಕುಳಿತು.
ಯೋಚನೆಗಳ ಭಾರದಲ್ಲಿ ಮನವು ಬಿರುದು ಹೋಗುತ್ತಿರುವುದು. ಯೋಚನೆಗಳ ಭಾರದಲ್ಲಿ ಮನವು ಬಿರಿದು ಹೋಗುತ್ತಿರುವುದು. ಸಂಕಟವನ್ನು ತಾಳಲಾರೆ. ಆ ಆ ಆ ಸಂಕಟವನ್ನು ತಾಳಲಾರೆ, ಬಿಂಕವೆಲ್ಲ ಕರಗಿ ಹೋಯಿತು. ಚಿಂತೆಗೇಕೆ ಕಾಡುತ್ತಿರುವೆ? ಅಂತರಂಗದಲ್ಲಿ ಕುಳಿತು ಶಾಂತಿಯನ್ನು ಕದಡುತ್ತಿರುವೆ. ಮಾತು ಹೊರಡಲಲ್ಲದು, ಚಿಂತೆ ಏಕೆ ಕಾಡುತ್ತಿರುವೆ? ಅಂತರಂಗದಲ್ಲಿ ಕುಳಿತು, ಅಂತರಂಗದಲ್ಲಿ ಕುಳಿತು.